ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Flavours of Karnataka. ಇನ್ನು ಯಾರಾದ್ರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಇವತ್ತು ಒಂದು ಸಾಫ್ಟ್ ಅಂಡ್ ಸ್ಮೂತ್ ಆಗಿರುವಂತ ಕೇಕ್ನ ಮಾಡ್ತಾ ಇದ್ದೀನಿ. ಇದಕ್ಕೆ ಕೇವಲ ನಾಲ್ಕು ಬಾಳೆಹಣ್ಣಿತ್ತಂದ್ರೆ ಸಾಕು, ಸೂಪರ್ ಆಗಿರುವಂತ ಕೇಕ್ನ ರೆಡಿ ಮಾಡ್ಕೋಬಹುದು. ಓವನ್ ಆಗಿರ್ಬೋದು, ಈಸ್ಟ್ ಆಗಿರ್ಬೋದು, ಮೊಟ್ಟೆ ಯಾವುದನ್ನು ಕೂಡ ಉಪಯೋಗಿಸಿಲ್ಲ. ಬರೀ ನಾಲ್ಕು ಬಾಳೆಹಣ್ಣ ಉಪಯೋಗಿಸ್ಕೊಂಡು ಇವತ್ತು ಕೇಕ್ನ ರೆಡಿ ಮಾಡ್ಕೊಳ್ಳೋಣ. ಇವಾಗ ಕ್ರಿಸ್ಮಸ್ ಕೂಡ ಇರೋದ್ರಿಂದ ಕ್ರಿಸ್ಮಸ್ ಸ್ಪೆಷಲ್ ಆಗಿ ಮನೆಯಲ್ಲಿರುವಂತ ಪದಾರ್ಥಗಳನ್ನೇ ಉಪಯೋಗಿಸ್ಕೊಂಡು ಸೂಪರ್ ಆಗಿರುವಂತ ಒಂದು ಕೇಕ್ ರೆಡಿ ಮಾಡ್ತಾ ಇದ್ದೀನಿ. ಕೇಕ್ ರೆಡಿ ಮಾಡ್ಲಿಕ್ಕೆ ನಾಲ್ಕು ಬಿಳಿ ಪುಟ್ಟು ಅಂದ್ರೆ ಪುಟ್ ಬಾಳೆಹಣ್ಣ ತಗೊಂಡಿದ್ದೀನಿ. ಈ ತರ ಪುಟ್ ಬಾಳೆಹಣ್ಣಿಲ್ಲ ಅಂದ್ರೆ ನಾಲ್ಕು ಬದಲಾಗಿ ಎರಡು ಸೇಲಂ ಬಾಳೆಹಣ್ಣು ಕೂಡ ಉಪಯೋಗಿಸ್ಬೋದು. ಚೆನ್ನಾಗೆ ಹಣ್ಣಾಗಿರುವಂತ ಬಾಳೆಹಣ್ಣ ತಗೊಳ್ಳಿ. ಆದಷ್ಟು ಕಾಯಿ ಬಾಳೆಹಣ್ಣಿದ್ರೆ ಅದನ್ನ ಹಣ್ಣಾಗೋವರೆಗೂ ಬಿಟ್ಟು ಕೇಕ್ನ ಮಾಡ್ಕೊಳ್ಳಿ. ಇವಾಗ ಸಿಪ್ಪೆ ಸುಳಿದು ನಾಲ್ಕು ಬಾಳೆಹಣ್ಣು ಒಂದು ಮಿಕ್ಸರ್ ಜಾರ್ನಲ್ಲಿ ಸೇರ್ಸ್ಕೊತಾ ಇದ್ದೀನಿ. ಈ ಬನಾನಾ ಕೇಕ್ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಯಾರಾದ್ರೂ ಟ್ರೈ ಮಾಡಿಲ್ಲ ಅಂದ್ರೆ ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ. ಇವಾಗ ಬಾಳೆಹಣ್ಣ ಕೂಡ ಈ ರೀತಿ ಸಣ್ಣ ಸಣ್ಣಂಗೆ ಹೆಚ್ಕೊಂಡು ಮಿಕ್ಸರ್ ಜಾರ್ನಲ್ಲಿ ಸೇರ್ಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ. ಕೇಕಿಗೆ ಎಷ್ಟು ಬೇಕೋ ಅಷ್ಟು ನೋಡಿ. ನಾನು ಒಂದು ಮುಕ್ಕಾಲ್ ಕಪ್ಪಷ್ಟು ಸಕ್ಕರೆನ ಸೇರ್ಸ್ಕೊಂಡಿದ್ದೀನಿ. ಇದಾದ್ಮೇಲೆ ಸ್ವಲ್ಪ ಏಲಕ್ಕಿ ಪೌಡರ್ ಕೂಡ ಸೇರ್ಸ್ಕೊಂಡಿದ್ದೀನಿ. ನಾನಿಲ್ಲಿ ವೆನಿಲಾ ಎಸೆನ್ಸು ಯಾವುದೇ ರೀತಿ ಎಸೆನ್ಸಿಯಲ್ ಬಳಸ್ತಾ ಇಲ್ಲ, ಹಾಗಾಗಿ ಸ್ವಲ್ಪ ಏಲಕ್ಕಿ ಪೌಡರ್ನ ಸೇರ್ಸ್ಕೊಂಡಿದ್ದೀನಿ. ಈಗ ಇದನ್ನ ಮಿಕ್ಸರ್ ಜಾರ್ನಲ್ಲಿ ನೀಟಾಗಿ ರುಬ್ಕೊಂಡ್ ಬಂದಿದ್ದೀನಿ. ನೋಡಿ, ಇವಾಗ ನಾನು ನೀರ್ ಕೂಡ ಹಾಕಿಲ್ಲ, ಸಕ್ಕರೆ ಹಾಕಿರೋದ್ರಿಂದ ಬಾಳೆಹಣ್ಣು ಹಾಗೆ ಸಕ್ಕರೆ ಎರಡು ಪೇಸ್ಟ್ ರೀತಿ ಈ ರೀತಿ ನುಣ್ಣಗೆ ರುಬ್ಕೊಂಡಿದೆ. ಇವಾಗ ಇದಕ್ಕೆ ಮೈದಾ ಹಿಟ್ಟನ್ನ ಸೇರ್ಸ್ಕೊತಾ ಇದ್ದೀನಿ. ನಾನು ಯಾವ ಕಪ್ಪಲ್ಲಿ ಸಕ್ಕರೆ ತೋರ್ಸಿದ್ನೋ ಅದೇ ಕಪ್ಪಲ್ಲಿ ಒಂದೂವರೆ ಕಪ್ಪಷ್ಟು ಮೈದಾನ ತಗೊಂಡಿದ್ದೀನಿ. ನೀವು ಗೋಧಿ ಹಿಟ್ಟಿನಲ್ಲಿ ಕೂಡ ಉಪಯೋಗಿಸ್ಕೊಂಡು ಕೇಕ್ನ ಮಾಡ್ಕೋಬಹುದು. ನಾನಿಲ್ಲಿ ಮೈದಾ ಯೂಸ್ ಮಾಡಿ ಇವತ್ತು ಮಾಡ್ತಾ ಇದ್ದೀನಿ. ಒಂದು ಕಪ್ಪಷ್ಟು ಹಾಲ್ನ ಕೂಡ ತಗೊಂಡಿದ್ದೀನಿ. ಹಾಲ್ ಬಿಸಿ ಮಾಡಿ ಹಾಲ್ನ ಸ್ವಲ್ಪ ತಣ್ಣಗಾಗೋವರೆಗೂ ಬಿಟ್ಟು ಹಾಲ್ ಸೇರ್ಸ್ಕೊಂಡಿದ್ದೀನಿ. ಮೊಟ್ಟೆನ ಉಪಯೋಗಿಸದೆ ಇಲ್ಲದೆ ಇರೋದ್ರಿಂದ ನಾನು ಎರಡು ಸ್ಪೂನ್ ಅಷ್ಟು ತುಪ್ಪನ ಸೇರ್ಸ್ಕೊಂಡಿದ್ದೀನಿ. ತುಪ್ಪ ಹಾಕಿದ್ರೇನೆ ಕೇಕು ತುಂಬಾ ಸಾಫ್ಟ್ ಆಗಿ ಬರೋದು, ಸ್ಮೂತ್ ಆಗಿ ಬರೋದು. ನಾವು ಮೊಟ್ಟೆ ಹಾಕಿ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಬರುತ್ತೆ ತುಪ್ಪ ಹಾಕಿದ್ರೆ. ಈಗ ಇದನ್ನು ಕೂಡ ಅಷ್ಟೇ ನೈಸ್ ಆಗಿ ರುಬ್ಕೊ ಬರೋಣ. ನೋಡಿ, ಇವಾಗ ಕೇಕ್ ಬ್ಯಾಟರ್ನ ರುಬ್ತಾ ಇದ್ದೀನಿ. ಈ ರೀತಿ ಅದ್ರಲ್ಲಿ ಬಬಲ್ಸ್ ಎಲ್ಲ ಬರ್ಬೇಕು. ಅದು ರುಬ್ತಾ ರುಬ್ತಾ ತುಂಬಾ ಕೇಕ್ ಬ್ಯಾಟರ್ ಹದಕ್ಕೆ ಬರುತ್ತೆ. ಅಲ್ಲಿವರೆಗೂ ಇದೇ ರೀತಿ ರುಬ್ಕೊಳ್ಳೋಣ. ನೋಡಿ, ಇವಾಗ ರುಬ್ಬಿದ್ ಕೂಡ ಆಗಿದೆ. ಇದೇ ರೀತಿ ಬನಾನಾ ಕೇಕ್ ಬ್ಯಾಟರ್ ಇದೇ ರೀತಿ ಗಟ್ಟಿಯಾಗಿ ಬರುತ್ತೆ. ಯಾವುದೇ ರೀತಿ ನೀರ್ನ ಉಪಯೋಗಿಸ್ಬೇಡಿ. ಇವಾಗ ಕೇಕ್ ಬ್ಯಾಟರ್ ಕೂಡ ರೆಡಿ ಆಯ್ತು. ಇದನ್ನ ಒಂದು ಬೌಲ್ ನಲ್ಲಿ ಸೇರ್ಸ್ಕೊತಾ ಇದ್ದೀನಿ.
ಈಗ ಇದಕ್ಕೆ ಒಂದು ಸ್ಪೂನಷ್ಟು, ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಗೆ ಒಂದು ಸ್ಪೂನಷ್ಟು ಅಡಿಗೆ ಸೋಡಾನ ಈ ರೀತಿ ಜರಡಿ ಸಹಾಯದಿಂದ, ಗಂಟೇನಾದ್ರು ಇದ್ರೆ ಅದು ಗಂಟು ಹೋಗ್ಲಿ ಅಂತ ಈ ರೀತಿ ಜರಡಿ ಸಹಾಯದಿಂದ ಜರಡೆ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಗಂಟಿರುತ್ತಲ್ವಾ, ಅದು ಗಂಟೆಲ್ಲ ಹೋಗ್ಲಿ ಅಂತ ಅಷ್ಟೇ. ಒಂದ್ ಅರ್ಧ ಸ್ಪೂನ್ ಅಷ್ಟು ಬೇಕಿಂಗ್ ಸೋಡಾ ಹಾಗೆ ಬೇಕಿಂಗ್ ಪೌಡರ್ ಎರಡನ್ನೂ ಉಪಯೋಗಿಸ್ಕೊತಾ ಇದ್ದೀನಿ. ಬೇಕಿಂಗ್ ಪೌಡರ್ ಇಲ್ಲ ಅಂತಂದ್ರೆ ಬೇಕಿಂಗ್ ಸೋಡಾನೇ ಉಪಯೋಗಿಸ್ಕೋಬಹುದು. ಬೇಕಿಂಗ್ ಸೋಡಾ ಉಪಯೋಗಿಸೋದ್ರಿಂದ ಸ್ವಲ್ಪ ಇನ್ನೂ ಸ್ಮೂತ್ ಆಗಿ ಬರುತ್ತೆ, ಹಾಗೆ ಸ್ವಲ್ಪ ಉಬ್ಕೊಂಡ್ ಬರುತ್ತೆ ಅಂತ ಬೇಕಿಂಗ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಈಗ ಇದನ್ನ ಎಷ್ಟು ಸಾಧ್ಯನೋ ಅಷ್ಟು ಇದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಬ್ಯಾಟರ್ ಎಷ್ಟು ತಿಕ್ಕಾಗಿ ರೆಡಿ ಆಗಿದೆ. ಇದೇ ರೀತಿ ಇರಬೇಕು, ತುಂಬಾ ತೆಳುವಾಗೆಲ್ಲ ಮಾಡ್ಕೋಬಾರ್ದು. ನೀರು ಉಪಯೋಗಿಸ್ಲಿಲ್ಲ ಅಂದ್ರೆ ಇದೇ ರೀತಿ ಬ್ಯಾಟರ್ ಬರುತ್ತೆ. ಇದನ್ನ ಒಂದ್ ಐದ್ ನಿಮಿಷನಾದ್ರೂ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ನೋಡಿ, ನಾವು ಬೇಕಿಂಗ್ ಸೋಡಾ ಬೇಕಿಂಗ್ ಪೌಡರ್ ಎಲ್ಲ ಹಾಕಿದೀವಲ್ಲ, ಎಷ್ಟು ಉಬ್ಕೊಂಡ್ ಬಂದಿದೆ. ಈ ರೀತಿ ಸ್ವಲ್ಪ ರೆಡಿ ಆದ್ಮೇಲೆ ಒಂದು ಕೇಕ್ ಟಿನ್ ತಗೊಂಡಿದೀನಿ. ಕೇಕ್ ಟಿನ್ ಇಲ್ಲ ಅಂದ್ರೆ ಯಾವ್ದಾದ್ರು ಬಾಕ್ಸ್ ಇದ್ರೂ ಕೂಡ ಮಾಡ್ಕೋಬಹುದು. ಅದಕ್ಕೆ ಸ್ವಲ್ಪ ಬಟರ್ನ ಉಪಯೋಗಿಸ್ತಾ ಇದ್ದೀನಿ. ಬೆಣ್ಣೆ ಇಲ್ಲ ಅಂದ್ರೆ ತುಪ್ಪ, ತುಪ್ಪನೂ ಇಲ್ಲ ಅಂದ್ರೆ ಎಣ್ಣೆ ಕೂಡ ಉಪಯೋಗಿಸ್ಕೋಬಹುದು. ನಾನು ಬೆಣ್ಣೆ ಇತ್ತಂತ ಬೆಣ್ಣೆನ ಸೇರ್ಸ್ಕೊತಾ ಇದ್ದೀನಿ. ಬೆಣ್ಣೆ ಹಾಕಿದ್ರೆ ಸ್ವಲ್ಪ ಕಲರ್ ಚೆನ್ನಾಗ್ ಬರುತ್ತೆ ಅಂತ ಸೈಡ್ ಎಲ್ಲ ಬೆಣ್ಣೆ ಉಪಯೋಗಿಸ್ಕೊಂಡಿದೀನಿ. ಇಲ್ಲಿ ಬಟರ್ ಪೇಪರ್ ಬೇಕೇ ಬೇಕು ಅಂತ ಏನಿಲ್ಲ, ಈ ರೀತಿ ಸ್ವಲ್ಪ ಮೈದಾನ ಸೇರ್ಸ್ಕೊಂಡ್ರೆ ಸಾಕು, ಕೇಕ್ ಟಿನ್ಗೆ ಕೇಕ್ ಅಂಟ್ಕೊಳ್ಳೋದಿಲ್ಲ. ಈಗ ರೆಡಿ ಆಗಿರುವಂತ ಕೇಕ್ ಬ್ಯಾಟರ್ನ ಕೂಡ ಸೇರ್ಸ್ಕೊತಾ ಇದ್ದೀನಿ. ನೋಡಿ, ಎಷ್ಟು ಸೂಪರ್ ಆಗಿ ಬಂದಿದೆ ಕೇಕ್ ಬ್ಯಾಟರು. ಈಗ ಒಂದ್ ಸ್ವಲ್ಪ ಬಬಲ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಸೆಟ್ ಆಗ್ಲಿಕ್ಕೋಸ್ಕರ ಈ ರೀತಿ ಒಂದ್ ನಾಲ್ಕರಿಂದ ಐದ್ ಸಲನಾದ್ರೂ ಟ್ಯಾಪ್ ಮಾಡ್ಕೊಳ್ಳೋಣ. ಇವಾಗ ಇದ್ರ ಮೇಲೆ ಗಾರ್ನಿಶಿಂಗ್ಗೋಸ್ಕರ ಪ್ಲೇನ್ ಆಗಿ ಕಾಣುತ್ತಲ್ವಾ ಕೇಕು, ಹಾಗಾಗಿ ಸ್ವಲ್ಪ ಟೂಟಿ ಫ್ರೂಟಿ ಏನಾದ್ರೂ ಇದ್ರೆ ನೀವು ಸೇರ್ಸ್ಕೋಬಹುದು. ಇಲ್ಲದೆ ಇರೋದ್ರಿಂದ ನಾನಿಲ್ಲಿ ಬಾದಾಮಿನ ಸೇರಿಸ್ತಾ ಇದ್ದೀನಿ. ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಅದನ್ನು ಕೂಡ ಸೇರ್ಸ್ಕೊಬೋದು. ಗೋಡಂಬಿ, ಬಾದಾಮಿ ಅಥವಾ ಪಿಸ್ತಾ, ಯಾವುದೇ ಡ್ರೈ ಫ್ರೂಟ್ಸ್ ಕೂಡ ಸೇರ್ಸ್ಕೋಬಹುದು. ನಾನಿವಾಗ ಬಾದಾಮಿನ ಸೇರ್ಸ್ಕೊಂಡಿದೀನಿ. ಈಗ ಕೇಕ್ ಬೇಯಿಸ್ಲಿಕ್ಕೋಸ್ಕರ ಒಂದು ಇಡ್ಲಿ ಪಾತ್ರೆನ ಸ್ವಲ್ಪ ಹೊತ್ತಿನ ಮುಂಚೆನೆ ಬಿಸಿ ಇಟ್ಟಿದ್ದೆ. ಈಗ ಇದಕ್ಕೆ ತಳಕ್ಕೆ ಈ ರೀತಿ ಒಂದು ಸ್ಟ್ಯಾಂಡ್ ಸಿಗುತ್ತೆ, ಆ ಸ್ಟ್ಯಾಂಡ್ ನ ಸೇರ್ಸ್ಕೊಂಡು ನಾವು ರೆಡಿ ಮಾಡ್ಕೊಂಡಿರೋಂಥ ಕೇಕ್ ಬ್ಯಾಟರ್ನ ಇದ್ರಲ್ಲಿ ಸೇರಿಸ್ತಾ ಇದ್ದೀನಿ. ಈಗ ಲಿಡ್ ನ ಕ್ಲೋಸ್ ಮಾಡಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಯಿಸ್ಕೊಳ್ಳೋಣ. ಇಪ್ಪತ್ ನಿಮಿಷ ಆದ್ಮೇಲೆ ತೋರಿಸ್ತಾ ಇದ್ದೀನಿ, ಒಂದು ಸೆವೆಂಟಿ ಪರ್ಸೆಂಟ್ ಕೇಕ್ ಬೆಂದಿದೆ. ನೋಡಿದ್ರೇನೆ ಗೊತ್ತಾಗ್ತಿದೆ ಇನ್ನೂ ಸ್ವಲ್ಪ ಬೇಯ್ಬೇಕು. ಹಾಗಾಗಿ ಇನ್ನೊಂದ್ ಹದಿನೈದು ನಿಮಿಷ ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಟು ಕೇಕ್ ನ ಬೇಯಿಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಇವಾಗ ಕಲರ್ ಎಷ್ಟು ಚೆನ್ನಾಗ್ ಬಂದಿದೆ ಅಂತ. ಈಗ ಕೇಕ್ ರೆಡಿ ಆಗಿದೆ, ಇದನ್ನ ಎತ್ತಿಟ್ಕೋತಾ ಇದ್ದೀನಿ.
ಸ್ವಲ್ಪ ನಿಧಾನವಾಗಿ ಎತ್ತಿಟ್ಕೊಳ್ಳಿ, ಯಾಕಂದ್ರೆ ತುಂಬಾನೇ ಬಿಸಿ ಇರುತ್ತೆ. ಈಗ ಕೇಕ್ನ ಮಿನಿಮಮ್ ಒಂದ್ ಅವರ್ ಆದ್ರೂ ತಣ್ಣಗಾಗ್ಲಿಕ್ಕೆ ಬಿಡ್ಬೇಕು, ಇಲ್ಲ ಅಂದ್ರೆ ಕಟ್ ಮಾಡಕ್ ಹೋದ್ರೆ ಅಂಟ್ಕೊಳ್ತಾ ಇರುತ್ತೆ. ನೋಡ್ತಾ ಇರ್ಬೋದು, ಸೂಪರ್ ಆಗಿ ಕೇಕ್ ರೆಡಿ ಆಗಿದೆ. ಒಂದ್ ಅವರ್ ಆದ್ಮೇಲೆ ಕಂಠ ಕೂಡ ಓಪನ್ ಆಗಿದೆ. ಅಂದ್ರೆ ಕೇಕ್ ತಾನಾಗಿನೇ ತಾನು ಬಿಟ್ಕೊಂಡಿದೆ. ನೋಡ್ತಾ ಇರ್ಬೋದು, ನಾನು ತೆಗಿತಾನೆ ಇಲ್ಲ, ಜಸ್ಟ್ ಹಿಂಗ್ ಟ್ಯಾಪ್ ಮಾಡಿದ್ರೆ ಸಾಕು. ನೋಡಿ, ನಾವು ಹಿಟ್ನ ಲಾಸ್ಟ್ ಅಲ್ಲಿ ಸೇರ್ಸಿರೋದ್ರಿಂದ ಕೇಕ್ ಕೂಡ ಅಂಟ್ಕೊಂಡಿಲ್ಲ. ಎಷ್ಟು ಸೂಪರ್ ಆಗಿ ಬಂದಿದೆ ಅಲ್ವಾ. ನಾವ್ ಹಾಕಿರೋ ಡ್ರೈ ಫ್ರೂಟ್ಸ್ ಕೂಡ ಅಷ್ಟೇ ಕೇಕ್ ನಲ್ಲೇನೆ ರೋಸ್ಟ್ ಆಗಿದೆ. ನಿಮ್ಗೆ ಇನ್ನೂ ಸ್ವಲ್ಪ ಲೈಟ್ ಆಗಿ ಬೇಕಂದ್ರೆ ಲೈಟ್ ಆಗಿ ಬೇಯಿಸ್ಕೋಬಹುದು, ಸ್ವಲ್ಪ ಡಾರ್ಕ್ ಬೇಕಂದ್ರೆ ಈ ತರ ಡಾರ್ಕ್ ಆದ್ರೆ ತುಂಬಾ ಚೆನ್ನಾಗಿ ಬೆಂದಿರುತ್ತೆ ಕೇಕು. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕಲರ್ ಆಗಿ ಬಂದಿದೆ ಅಂತ. ನಿಮ್ಗೆ ಇನ್ ಸ್ವಲ್ಪ ಲೈಟ್ ಬೇಕಂದ್ರೆ ಲೈಟ್ ಕೂಡ ಬೇಯಿಸ್ಕೋಬಹುದು. ನೋಡಿ, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಬೇಯಿಸ್ಕೊಳ್ಳಿ. ಇವಾಗ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಕೇಕ್ ಅಂತೂ ತುಂಬಾ ಚೆನ್ನಾಗಿ ಬೆಂದಿದೆ, ಸ್ವಲ್ಪ ಕೂಡ ಚಾಕುಗೆ ಅಂಟ್ಕೊತಾ ಇಲ್ಲ. ಹಾಗೆ ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿ ಸಾಫ್ಟ್ ಆಗಿ ಸ್ಮೂತ್ ಆಗಿ ಬಂದಿದೆ. ಮಕ್ಕಳಂತೂ ತುಂಬಾನೇ ಇಷ್ಟಪಟ್ಟು ತಿಂತಾರೆ, ಹಾಗೆ ತುಂಬಾ ಹೆಲ್ತಿ ಕೂಡ. ಇದನ್ನ ಒಂದ್ ವಾರ ಹದಿನೈದು ದಿವಸದವರೆಗೂ ಏರ್ ಟೈಟ್ ಕಂಟೈನರ್ ಅಲ್ಲಿ ಕೂಡ ಸ್ಟೋರ್ ಮಾಡ್ಕೊಬೋದು. ನಾನ್ ಮಾಡಿರೋ ಈ banana cake recipe ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ವಿಡಿಯೋ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತಷ್ಟು ಸಿಂಪಲ್ ಈಸಿ ರೆಸಿಪೀಸ್ಗಾಗಿ flavours of Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.